Hi friends, welcome to Education Munnade channel. ಈ ದಿನ 5ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಡುಗಡೆ ಮಾಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅಂಕಗಳು 40 ಮತ್ತು ಸಮಯ 2 ಗಂಟೆ ಇರ್ತದೆ. ಈ question paper ಆಧಾರದ ಮೇಲೆ ಅವರು ಮೌಲ್ಯಾಂಕನವನ್ನು ಮಾಡ್ತಾ ಹೋಗ್ತಾರೆ. ಅದಕ್ಕೆ ಈಗ ನೋಡ್ತಾ ಹೋಗೋಣ. ಫಸ್ಟ್ question ನೋಡ್ಬಿಡೋಣ. ಫಸ್ಟ್ question, ಯಾವುದಾದ್ರೂ ಒಂದು ಸಂಖ್ಯೆ ಮತ್ತು ಸೊನ್ನೆಯನ್ನು ಗುಣಿಸಿದಾಗ ದೊರೆಯುವ ಗುಣಲಬ್ಧವು ಏನಾಗಿರುತ್ತೆ? 0 ಆಗಿರುತ್ತೆ. ಎರಡನೇ question ನೋಡ್ತಾ ಹೋಗೋಣ. ಇವುಗಳಲ್ಲಿ 4 × 2 ಪ್ರತಿನಿಧಿಸುವ ಚಿತ್ರ. 4 2 ನೋಡಿ, 4 × 2 ಅಂದರೆ 4ನ್ನು 2 ಸರ್ತಿ ಗುಣಿಸ್ಬೇಕು, ಆದರೆ ಅದು ಕೂಡಿರೂ ಅದೇ ಬರ್ತದೆ. That is C answer correct. Next, ಭಾಗಾಕಾರವೆಂದರೆ ಪುನರಾವರ್ತಿತ ವ್ಯವಕಲನ, ಅಂದರೆ ಬಿ ಆಪ್ಷನ್ ಕರೆಕ್ಟ್. ನೆಕ್ಸ್ಟ್, 35,756ನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ, ನಾವು ಅಂದಾಜಿಸಿದಾಗ ರೌಂಡ್ ಅಪ್ ಅಂತ ಕರಿತಾ ಹೋಗ್ತೀವಿ, ಅದು 36,000 ಆಗ್ತತೆ, ಅಂದರೆ ಎ ಆಪ್ಷನ್ ಕರೆಕ್ಟ್. MN ರೇಖಾಖಂಡದ ಮೇಲೆ MTU ಪ್ರತಿನಿಧಿಸುವ ದಶಮಾಂಶ ಭಿನ್ನರಾಶಿಯ ಒಂದು ಭಾಗ ಯಾವುದು ಅಂತಕ್ಕಂಥ ಕೇಳ್ತಾ ಇದ್ದಾರೆ. ನೋಡಿ, M ಮತ್ತು N ಅಂತಕ್ಕಂಥಿದೆ, 10 ಇದ್ದಾವೆ. ಇಲ್ಲಿ T ಅಂತಕ್ಕಂಥ MT ಅಂತ ಕೇಳಿದರೆ ಇಷ್ಟೇ. ಅದಕ್ಕೆ ನಾವೇನು ಮಾಡಬೇಕು, ಅದನ್ನು 0.4 ಅಂತಕ್ಕಂಥದ್ದು, ಅಂದರೆ ಬಿ ಆಪ್ಷನ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್, 0.43ರಲ್ಲಿ 3ರ ಸ್ಥಾನ ಬೆಲೆ ಏನಾಗಿದೆ ಅಂತ ಕೇಳಿದ್ದಾರೆ. 3ರ ಸ್ಥಾನ ಬೆಲೆ ಅಂದರೆ ಇದು ನೋಡಿ, ಈ 4ರ ಸ್ಥಾನ ಬೆಲೆ ಏನಾಗಿರುತ್ತೆ? ದಶಾಂಶ ಅಂತ ಕರಿತಾ ಹೋಗ್ತೀವಿ, ಇದು ಶತಾಂಶ, ಅಂದರೆ ಎ ಆಪ್ಷನ್ ಕರೆಕ್ಟ್. ರುಪಿ 17.15, 17 ನೋಡಿ, 17 ರೂಪಾಯಿ 15 ಅನ್ನು ಪೈಸೆಗಳಲ್ಲಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು ಅಂತಕ್ಕಂಥ ಕೊಟ್ಟಿದೆ. ಅದನ್ನು ಇಂಟು 100 ಅಂತ ಮಾಡಿದರೆ, ಗುಣಿಸಿದರೆ, 100ರಿಂದ ಗುಣಿಸಿದರೆ ನಮಗೆ 1715 ಪೈಸೆ ಆಗುತ್ತೆ, ಅಂದರೆ ಸಿ ಆಪ್ಷನ್ ಕರೆಕ್ಟ್. ಅಧಿಕ ವರ್ಷದಲ್ಲಿ ಈ ತಿಂಗಳಿನ ಒಂದು ದಿನ ಹೆಚ್ಚಿಸಲ್ಪಡುತ್ತದೆ. ಒಂದು ದಿನ ಯಾವುದು ಹೆಚ್ಚಿರುತ್ತೆ ಅಂದರೆ ಫೆಬ್ರವರಿ. ನಿಮಗೆ ಗೊತ್ತಾಯಿತೋ ಇಲ್ಲೋ, 2024 ಈ ವರ್ಷವೂ ಸಹ ಅಧಿಕ ವರ್ಷ ಆಗಿದೆ. ನೆಕ್ಸ್ಟ್ question ನೋಡೋಣ. ನಾವು ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಕಂಡುಬರುವ ಘನಾಕೃತಿ ಅಂತ ಕೇಳಿದರೆ, ಒಂದು ಆಯತವನ್ನು ಅದು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಬರ್ತಕ್ಕಂಥದ್ದು cylinder, C option correct. Next question ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಅಂದರೆ ಒಂದು ಘನಾಕೃತಿಯ ಪಾರ್ಶ್ವನೋಟ ಕೊಟ್ಟಿದ್ದಾರೆ. ಇದು ಮೇಲ್ಭಾಗದಲ್ಲಿ ಯಾವ ರೀತಿಯಾಗಿ ಕಾಣಿಸ್ಬೇಕು ಒಂದು ಕೊಟ್ಟಿದ್ದಾರೆ, ಮತ್ತು ಸೈಡಲ್ಲಿ ನೋಡಿದಾಗ ಯಾವ ರೀತಿ, ಪಾರ್ಶ್ವನೋಟ ನೋಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಕೇಳಿದ್ದಾರೆ. ಈ ರೀತಿಯಾಗಿರ್ತಕ್ಕಂಥದ್ದು ಸಿಲಿಂಡರ್ ಬಿಟ್ಟರೆ ಇನ್ನು ಯಾವುದು ಕಾಣಿಸಲ್ಲ, ಅದಕ್ಕೆ ಬಿ ಆಪ್ಷನ್ ಕರೆಕ್ಟ್. ನೆಕ್ಸ್ಟ್, ಇದೇ ವಿನ್ಯಾಸವು ಮುಂದುವರೆದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆ ಏನಾಗಿರ್ತದೆ ಅಂತಕ್ಕಂಥದ್ದು. ನಾವು ಯಾವುದಾದ್ರು ಒಂದು ಪ್ಲಸ್ ಅಂತ ತೊಗೊತಾ ಹೋಗೋಣ. ಒಂದು ಪ್ಲಸ್ ಅಂತ ತೊಗೊಂಡ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. ನೆಕ್ಸ್ಟ್ ಈ ಪ್ಲೇಸಲ್ಲಿ ನೋಡಿ, ಇದು ಈ ಕಡೆ ಬಂದಿದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದಿದೆ. ನೆಕ್ಸ್ಟ್ ಎಲ್ಲಿ ಬರಬೇಕದು ನೋಡಿ, ಇಲ್ಲಿ ಕೆಳಗಡೆ ಬಂದಿದೆ, ಈ ಪ್ಲೇಸಲ್ಲಿ ಬರಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಹೋಗೋಣ, ಇವಾಗ ಎಲ್ಲಿ ಬರ್ತೈತೆ ಅದು? ಈ ಪ್ಲೇಸಲ್ಲಿ ಬರ್ತೈತೆ, ಹೌದಾ? ಅಂದರೆ ಎಷ್ಟನೇದು? 1 2 3 4 5, ಅಂದರೆ 5ನೇ ಸ್ಥಾನದಲ್ಲಿ ಬರ್ತಾ ಹೋಗುತ್ತೆ. ಆನ್ಸರ್ ಎ ಆಗಿದೆ, ಕರೆಕ್ಟ್. ನೆಕ್ಸ್ಟ್ ಇನ್ನೊಂದು question ನೋಡ್ತಾ ಹೋಗೋಣ. ಈ ಕೆಳಗಿನಗಳಲ್ಲಿ ಕೇವಲ ಎರಡು ಸಮಮಿತಿ ಅಕ್ಷಗಳನ್ನು ಮಾತ್ರ ಹೊಂದಿರುವ ಆಕೃತಿ ಯಾವುದು ಅಂತ ಕೇಳಿದರೆ ಡಿ ಆಪ್ಷನ್ ಕರೆಕ್ಟ್. ಯಾಕೆ ಅದಕ್ಕೆ ಕೇವಲ ಎರಡನ್ನು ಮಾತ್ರ ಹೊಂದಿದೆ ಅದು. Option D is the correct answer. Next ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳಿವು, 10 question ಇರ್ತವೆ, 10 2 20 ಆಗುತ್ತೆ. ಇಲ್ಲಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ 2439 ಇಂಟು 37 ಅಂತ ಕೊಟ್ಟಿದ್ದಾರೆ, ಹೌದಾ? ಗುಣಿಸ್ತಾ ಹೋಗೋಣ. 7ರಿಂದ 7 9 63ಕ್ಕೆ 3 ದಶಕ 6, 7 3 21, 21 27ಕ್ಕೆ 7 ದಶಕ 2, 7 4 28, 28 2 30ಕ್ಕೆ 0 ದಶಕ 3, 7 2 14, 14 15 16 17, 17 ಆಯಿತು. ಇವಾಗ 3ರಿಂದ ಗುಣಿಸ್ತಾ ಹೋಗೋಣ. 3 9 27ಕ್ಕೆ 7 ದಶಕ 2, 3 3 9, 9 10 11 ಆಯಿತು, 11ಕ್ಕೆ 1 ದಶಕ 1, 3 4 12, 12 1 13ಕ್ಕೆ 3 ದಶಕ 1, 3 4 3 2 6, 6 1 7. ಇವಾಗ ಕೂಡೋಣ. 3 14 2 2 10ಕ್ಕೆ 0 ದಶಕ 1. ಓಕೆ, ಎಷ್ಟಾಯ್ತಿದು? 90,243 ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. 1653ನ್ನು 8ರಿಂದ ಭಾಗಿಸಿದಾಗ ದೊರೆಯುವ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಅದು ಭಾಗಿಸ್ತಾ ಹೋಗ್ಬೇಕಷ್ಟೇ. ಅದು ಭಾಗಿಸಿದರೆ ನಮಗೆ ಭಾಗಲಬ್ಧ ಮತ್ತು ಶೇಷ ಎರಡನ್ನೂ ಸಿಗುತ್ತೆ. ಎಷ್ಟರಿಂದ ಭಾಗಿಸ್ಬೇಕು? 8ರಿಂದ. ನೋಡಿ, 8 2 16, ಆವಾಗ 0 0 ಆಯಿತು. 5ನ್ನು ಇಳಿಸ್ಕೊಬೇಕು. ನೋಡಿ, 5 8ಕ್ಕಿಂತ ಚಿಕ್ಕದಿರೋದ್ರಿಂದ ನಾವೇನು ಮಾಡಬೇಕು, ಇಲ್ಲಿ 0 ಕಟ್ಟಬೇಕು, ಆಮೇಲೆ 3ನ್ನು ಇಳಿಸ್ತಾ ಹೋಗಬೇಕು. ಆವಾಗ 8 8 7 56 ಜಾಸ್ತಿ ಆಗುತ್ತೆ. ಅದಕ್ಕೆ 8 6 8 6 48, 48 ಅಂದರೆ ಮೈನಸ್ ಮಾಡ್ತಾ ಹೋಗಿ 5 ಉಳಿತತೆ. ಅಂದರೆ ಇದು ಶೇಷ ಆಗ್ತತೆ. ನಾವು ಇದೆಲ್ಲ ಮಾಡಿದ ಮೇಲೆ ಬರೀಬೇಕು, ಏನು ಶೇಷ ಎಷ್ಟು ಅಂತ ಬರಿಬೇಕು. ಶೇಷ ಈಕ್ವಲ್ಸ್ ಎಷ್ಟಾಗಿದೆ? 5. ಮತ್ತು ಭಾಗಲಬ್ಧ, ಯಾಕೆ ಇದು 2 ಅಂಕಗಳ ಪ್ರಶ್ನೆ ಆಗಿರೋದ್ರಿಂದ ಈ ಥರ ಬರೀಲೇಬೇಕು. ಭಾಗಲಬ್ಧ is equal to ಎಷ್ಟು ಬಂದಿದೆ? 206. ಓಕೆನಾ? ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, 56/100 ಅಥವಾ 100ನೇ 56ನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇದನ್ನು ನಾವು 56 ಏನಿದೆಯಲ್ಲ, 56/100 ಅಂದರೆ ಅದನ್ನು ನಾವು ಯಾವ ರೀತಿಯಾಗಿ ಬರಿಬೋದು ಅಂದರೆ 0 ಪಾಯಿಂಟ್ ಅಂದರೆ 0 0.56 ಅಂತ ಇರ್ತಾ ಹೋಗ್ತೀವಿ. ಇದನ್ನು ಹೇಗೆ ಪದಗಳಲ್ಲಿ ಬರಿತೀವಿ ಅಂದರೆ ನಾವು ವ್ಯಕ್ತಪಡಿಸಬೇಕಾದ್ರೆ 0 ಬಿಂದು ಬಿಂದು 5 5 6 6 ಅಂತ 0.56 ಅಂತ ಈ ರೀತಿಯಾಗಿ ಬರೀತಾ ಹೋಗಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ರುಪಿ 348.25ನ್ನು 500ರಿಂದ ಕಳೆಯಿರಿ ಅಂತ, ರಿಂದ ಕಳೆಯಿರಿ ಅಂತ ಹೇಳಿದ್ರಿಂದ ಫಸ್ಟ್ ನಾವೇನು ಮಾಡಬೇಕು, 500 ಹಾಕ್ಕೊಳ್ಬೇಕು. ಪಾಯಿಂಟು ಬಿಂದು ಆದಮೇಲೆ ಎರಡು ಸಂಖ್ಯೆ 0 0 ಹಾಕ್ಕೊಬೇಕು. ಮತ್ತು ಇಲ್ಲಿ 348.25 ಅಂದರೆ 25 ಅಂತ ಓದಬೇಕು, ಅದು 25 ಅಂತ ಓದಬಾರ್ದು, 25 ಅಂತ ಓದಬೇಕು. ಇಲ್ಲಿ ನೋಡಿ, ಇಲ್ಲಿ ಯಾವುದು ಸಂಖ್ಯೆ ಇಲ್ಲ, ನಾವೇನು ಮಾಡಬೇಕು, ಇಲ್ಲಿಂದ ದಶಕ ತೊಗೊಳ್ಬೇಕು. ಇದು 4 ಆಗುತ್ತೆ, ಆವಾಗ ಕೊನೆಯಲ್ಲಿ ಬಂದುಬಿಡ್ತೀನಿ ನಾನು. ಇದು 9 ಆಗುತ್ತೆ, ಇದು 9 ಆಗುತ್ತೆ, ಇದು 9, ಇದು 10 ಆಗುತ್ತೆ. 10ರಲ್ಲಿ 5 ಹೋದರೆ ಎಷ್ಟು? 5. ಇಲ್ಲಿ 9 ಇದೆ, 9ರಲ್ಲಿ 2 ಹೋದರೆ 7. ಓಕೆ, ಮತ್ತು ಇಲ್ಲಿ 1. ಇಲ್ಲಿ ನೋಡಿ, ಇದು 4 ಇದು 4 ಹೋದರೆ ಎಷ್ಟಾಗುತ್ತೆ? 5. ಇಲ್ಲಿ 4 ಇದೆ, 4ರಲ್ಲಿ ಎಸ್ 1, 151.75 ಆಗ್ತದೆ. ನೆಕ್ಸ್ಟ್, ಅನಂತನು 2.25 kg ಬಾಳೆಹಣ್ಣನ್ನು ಕೊಳ್ಳುವನು. ಬಾಳೆಹಣ್ಣಿನ ಪ್ರಮಾಣವನ್ನು ಗ್ರಾಮಗಳಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದರೆ, ಗ್ರಾಮಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು ಏನಂದರೆ 1 kgಗೆ 1 kg ಅಂದರೆ ಎಷ್ಟು? 1000 ಗ್ರಾಮ್ ಅಂತ ಕರಿತಾ ಹೋಗ್ತೀವಿ, ಹೌದಾ? ಹಾಗಾದರೆ 2 kgಗೆ ಎಷ್ಟಾಗುತ್ತೆ? 2 kg ಅಂದರೆ ಎಷ್ಟಾಗುತ್ತೆ? ಎಸ್, 2000 ಗ್ರಾಮ್ ಅಂತ ತೊಗೊಳ್ತೀವಿ. ಆಮೇಲೆ ಕಾಲು kg ಅಂತ, ಕಾಲು kg 1/4 kg ಅಂದರೆ ಅದು ಕಾಲು kg ಅಂತ ಕರಿತಾ ಹೋಗ್ತೀವಿ. ಅದಕ್ಕೆ 250 ಗ್ರಾಮ್ ಅಂತ ಕರಿಬೋದು. 250 ಗ್ರಾಮ್ ಇದನ್ನು ಆ್ಯಡ್ ಮಾಡ್ತಾ ಹೋಗೋಣ. 0 5 2 ಮತ್ತು 2 ಎಷ್ಟಾಯ್ತು ಅಲ್ಲಿಗೆ? ಗ್ರಾಮ್ ಆಗ್ತತೆ. ಅಂದರೆ 2250 ಗ್ರಾಮ್ ಆಗುತ್ತೆ, ಗ್ರಾಮ್ ಅಂತ ಬರೀಬೋದು. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಹೋಗ್ತಾ ಹೋಗೋಣ. ನೋಡಿ, 8 ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಆ ಪಾತ್ರೆಯಲ್ಲಿ 5 ಲೀಟರ್ 600 ಮಿಲಿ ಲೀಟರ್ ನೀರು ತುಂಬಿದ್ದರೆ ತಂಬಿಗೆಯಲ್ಲಿರುವ ನೀರಿನ ಪ್ರಮಾಣವೆಷ್ಟು ಅಂತ ಕೇಳಿದ್ದಾರೆ. ಅಂದರೆ ಪಾತ್ರೆಯಲ್ಲಿ ಎಷ್ಟಿದೆ ಒಟ್ಟು ನೀರು? 5 ಲೀಟರ್ 600 ಮಿಲಿ ಲೀಟರ್ ಇದೆ, ಮಿಲಿ ಲೀಟರ್ ಇದೆ. ಇದನ್ನು ನಾವೇನು ಮಾಡಬೇಕಂತಂದರೆ, ನಾನು 5 ಲೀಟರ್ನ ಮಿಲಿ ಲೀಟರ್ನ ಎರಡು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ, 5000 ಆಗ್ತದೆ, ಪ್ಲಸ್ 600 ಅದಕ್ಕೆ ಸೇರಿಸಿದರೆ ನಾವು 5600 ಮಿಲಿ ಲೀಟರ್ ಆಗ್ತದೆ, ಮಿಲಿ ಲೀಟರ್ ಆಗ್ತದೆ. ಈ ಮಿಲಿ ಲೀಟರ್ನ ಏನು ಮಾಡಬೇಕು, 5600 ಮಿಲಿ ಲೀಟರ್ನ 8ರಿಂದ ಭಾಗಿಸ್ತಾ ಹೋಗಬೇಕು. 8 ನೋಡಿ, 8 5 40, 8 6 48, 8 7 56 ಆಗುತ್ತೆ. 56 0 0. ಇಲ್ಲಿ ನೋಡಿ, ಇಲ್ಲಿ 2 0 ಇದ್ದಾವೆ. ಈ 2 0ಯನ್ನು ನಾವು ಇಲ್ಲಿ ಇಳಿಸ್ಕೊತ ಹೋಗಬೇಕು. ಅಂದರೆ ಇಲ್ಲಿ ನಾವು ಡೈರೆಕ್ಟಾಗಿ ಇಲ್ಲಿ 0ನ ಇಳಿಸ್ಕೊತ ಹೋಗ್ಬೋದು. ಅರ್ಥ ಆಯ್ತಾ? ಭಾಗಿಸಿದ್ರೆ ನಮ್ಗೆ ಇಷ್ಟು ಬರುತ್ತೆ. ಎಷ್ಟು ಬಂತು ಇಲ್ಲಿಗೆ ನಮಗೆ? 700 ಅಂದರೆ 7 0 0 ಅಂದರೆ ಏನಾಯ್ತು ಅಲ್ಲಿಗೆ? 700 ಮಿಲಿ ಲೀಟರ್ ಆಯಿತು. 700 ಮಿಲಿ ಲೀಟರ್. ಅರ್ಥ ಆಗಿದೆ ತಾನೆ? ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ.
3 ಗಂಟೆ 50 ನಿಮಿಷ 30 ಸೆಕೆಂಡ್ಗಳನ್ನು 2 ಗಂಟೆ 15 ನಿಮಿಷ 50 ಸೆಕೆಂಡ್ಗಳಿಗೆ ಕೂಡಿಸಿ ಅಂತ ಕೇಳಿದ್ದಾರೆ. ಕೂಡಿಸ್ಬೇಕು. ಇಲ್ಲಿ ನೋಡಿ, 3 ಗಂಟೆ, ಇದು ಗಂಟೆ, 3 ಗಂಟೆ 50 ನಿಮಿಷ, 50 ನಿಮಿಷ 30 ಸೆಕೆಂಡ್, 30 ಸೆಕೆಂಡ್. 2ಕ್ಕೆ 2 ಗಂಟೆ, ನೆಕ್ಸ್ಟ್ 2 ಗಂಟೆ 15 ನಿಮಿಷ, 15 ನಿಮಿಷ, 15 ನಿಮಿಷ 50 ಸೆಕೆಂಡ್, 50 ಸೆಕೆಂಡ್. ಕೂಡ್ತಾ ಹೋಗೋಣ. ಇಲ್ಲಿ ನೋಡಿ, ಇದನ್ನು ಕೂಡ್ತಾ ಹೋಗ್ತೀನಿ. 0, ಇಲ್ಲಿ 8 ಆಯಿತು, 8, ಇಲ್ಲಿ ನೋಡಿ 8 ಇದೆ. ಆದರೆ ನಮಗೆ ಸೆಕೆಂಡ್ಸ್ ಇರೋದು 60 ಸೆಕೆಂಡು. ಅದಕ್ಕೆ ಏನು ಮಾಡಬೇಕು, 80 ಮೈನಸ್ 60 ಅಂತ ಮಾಡ್ತಾ ಹೋಗಿ ಎಷ್ಟು ಬರ್ತದೆ ಅಲ್ಲಿಗೆ? 20 ಬರುತ್ತೆ. 20 ಅಂದರೆ ಇಲ್ಲಿ 20 ಸೆಕೆಂಡ್ ಅಂತ ಬರೀರಿ. ಒಂದು ದಶಕವನ್ನು ಇಲ್ಲಿ ಕೂಡ್ತಾ ಹೋಗಬೇಕು. ಇಲ್ಲಿ ನೋಡ್ತಾ ಹೋಗೋಣ. ಮತ್ತು 6 ಆಯಿತು, ಇದು 6 ಆಯಿತು, ಇದು ಅಷ್ಟೇ 60 ನಮಗೆ ನಿಮಿಷ ಅಂದರೆ 60 ಇರೋದು. ಅದಕ್ಕೆ 60ರಲ್ಲಿ ನೋಡಿ, 66ರಲ್ಲಿ 60ನ್ನು ಕಳೀತಾ ಹೋಗಿ ನಮಗೆ ಎಷ್ಟು ಬರುತ್ತೆ? 6 ಬರುತ್ತೆ. 6 ಏನಾಗುತ್ತೆ, ಅದು ನಿಮಿಷ ಬರ್ತತೆ, ನಿಮಿಷ. ಮತ್ತು ಒಂದು ದಶಕವನ್ನು ಇಲ್ಲಿ ಕೊಡಬೇಕು, ಅದನ್ನು ಎರಡನ್ನ ಆ್ಯಡ್ ಮಾಡ್ತಾ ಹೋಗ್ರಿ, 6 ಬರ್ತತೆ. ಹೌದಾ? 6 ಗಂಟೆ, 6 ಗಂಟೆ ಇದು ಆನ್ಸರ್ ಆಗಿರುತ್ತೆ. 6 ಗಂಟೆ 6 ನಿಮಿಷ ಮತ್ತು 20 ಸೆಕೆಂಡ್ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮಮಿತಿ ಅಕ್ಷ ಎಳೆಯಿರಿ ಅಂತ ಇದೆ. ನೋಡಿ, ಇದಕ್ಕೆ ನಾವು ಎಕ್ಸ್ಗೆ ಯಾವ ರೀತಿಯಾಗಿ ಅಕ್ಷ ಎಳಿಬೋದು ಅಂದರೆ ಫಸ್ಟ್ ಈ ರೀತಿಯಾಗಿ ಒಂದು ಅಕ್ಷ ಎಳಿಬೋದು, ಮತ್ತು ಈ ರೀತಿಯಾಗಿ ಎರಡು ಅಕ್ಷ ಎಳಿಬೋದು. ಮತ್ತು ಲೆಟರ್ ಎಗೆ ಯಾವ ರೀತಿಯಾಗಿ ಎಳಿಬೋದು ಅಂದರೆ ಒಂದೇ ಒಂದು ಅಕ್ಷ ಮಾತ್ರ ಎಳಿಬೋದು. ಎಮ್ಗೆ ಯಾವ ರೀತಿ ಎಳಿಬೋದು ಅಂದರೆ ಎಮ್ಗೂ ಸಹ ಒಂದೇ ಒಂದು ಅಕ್ಷವನ್ನು ಮಾತ್ರ ಎಳಿಬೋದು. ಎಸ್ಗೆ ಅಕ್ಷ ಇಲ್ಲ, ಅಂದರೆ ಎಸ್ಗೆ ಯಾವುದಿಲ್ಲ, ಸಮಮಿತಿ ಅಕ್ಷ ಇಲ್ಲ. ಇದಕ್ಕೆ ಎಕ್ಸ್ಗೆ ಸಮಮಿತಿ ಅಕ್ಷ ಇಲ್ಲ. ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, ನೀಡಿರುವ ಜಾಲಾಕೃತಿಗಳಿಂದ ರಚಿಸಬಹುದಾದ ಘನಾಕೃತಿಗಳ ಚಿತ್ರವನ್ನು ಬರೆಯಿರಿ ಅಂತ ಕೇಳಿದರೆ, ಈ ಜಾಲಾಕೃತಿ ಇದನ್ನು ಏನಂತ ಕರಿಬೇಕು ನಾವು? ಶಂಕು ಅಂತ ಕರಿತೀವಿ. ಈ ಶಂಕುವಿನ ಚಿತ್ರ ಹೇಗೆ ಬರೀಬೇಕು? ಇದು ಶಂಕು ಆಗುತ್ತೆ, ಶಂಕುವಿನ ಚಿತ್ರ ಇದಾಗಿದೆ. ಇದು ನೋಡಿ, ಇದನ್ನು ಚೌಕಘನ ಅಂತ ಕರಿತೀವಿ. ಚೌಕಘನ ಇರೋದ್ರಿಂದ ಚೌಕಘನದ ಒಂದು ಚಿತ್ರವನ್ನು ಬರೀಬೇಕು. ನೋಡಿ, ಚೌಕಘನದ ಚಿತ್ರವನ್ನು ನಾವು ಈ ರೀತಿಯಾಗಿ ಬರೆದ್ರೆ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಉತ್ತಮವಾದ ಅಂಕಗಳನ್ನು ಪಡೀಬೋದು. ಅರ್ಥ ಆಯ್ತಾ? ನೋಡಿ, ಹೆಸರಿಸಿ ಅಂತ ಹೇಳಿದೆ, ಇಲ್ಲಿ ಗುರುತಿಸ್ತಾ ಹೋಗಬೇಕು. ಇದು ಶಂಕು ಆಗುತ್ತದೆ, ಶಂಕು, ಹೌದಾ? ಶಂಕು. ಇದನ್ನು ಚೌಕಘನ, ಚೌಕಘನ ಅಂತ ಬರೀಬೋದು, ಚೌಕಘನ. ನೆಕ್ಸ್ಟ್ ಇಲ್ಲಿ ನೋಡೋಣ, ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಈ ಕೊಟ್ಟಿರ್ತಕ್ಕಂಥ ಇಲ್ಲಿ ಏನಿದಾವೆ ಚೌಕ ಬಂದಿದೆಯಲ್ಲ ಅದರಲ್ಲಿ ಭರ್ತಿ ಮಾಡಿರಿ ಮತ್ತು ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನು ಸರ್ಕಲ್ನಲ್ಲಿ ಅಂದರೆ ಈ ವೃತ್ತದಲ್ಲಿ ಬರೀರಿ ಅಂತ ಇದೆ. ಇವಾಗ ನೋಡೋಣ, 1 3 3 ಆಯಿತಾ, 5 7, ಅದನ್ನು ಕೂಡ್ತಾ ಹೋಗಬೇಕು. 1 + 1 + 3 + 5 + 7, ಅವೆರಡು ಎಲ್ಲವನ್ನು ಕೂಡಿದಾಗ ಎಷ್ಟು ಬರ್ತದೆ ನಮಗೆ?
ಎಸ್, 16. ಈ 16 ಬಂದು ನೋಡಿರಿ, ಇದು 16 ಅನ್ನೋದೇನಾಯಿತು? ವರ್ಗ ಸಂಖ್ಯೆ ಆಯಿತು. 1, 3, 5 ಮತ್ತು 7 ಮತ್ತು 9 ಅವನ್ನೆಲ್ಲ ಕೂಡಿದಾಗ ಎಷ್ಟು ಬಂತು? 25 ಆಯಿತು. ನಾವು ಆ ವರ್ಗ ಸಂಖ್ಯೆಯನ್ನು ಪಡಿಬೋದು. ಈ ರೀತಿಯಾಗಿ ನಾವು ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ನೋಡೋಣ. ಈಗ 4 ಅಂಕದ ಪ್ರಶ್ನೆಗಳು, ಇವು ತುಂಬ ಇಂಪಾರ್ಟೆಂಟು. ಇಲ್ಲೇ ನಮಗೆ ಮಾರ್ಕ್ಸ್ ಜಾಸ್ತಿ ಬರ್ತಕ್ಕಂಥದ್ದು, ಇಲ್ಲಿ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಎರಡು ನೋಡಿ, ಎರಡು question ಇದ್ದಾವೆ, ಒಂದು ಸರ್ತಿ ನೋಡ್ತಾ ಹೋಗೋಣ. 40 ವಿದ್ಯಾರ್ಥಿಗಳಿರುವ ತರಗತಿಯನ್ನು ಚಟುವಟಿಕೆಯೊಂದಕ್ಕಾಗಿ ತಲಾ 4 ವಿದ್ಯಾರ್ಥಿಗಳಂತೆ ಗುಂಪು ಮಾಡಲಾಗಿದೆ. ಚಟುವಟಿಕೆಯನ್ನು ನಿರ್ವಹಿಸಲು ಪ್ರತಿ ಗುಂಪಿಗೆ 3 ಮೀಟರ್ ಅಳತೆಯ ಹಗ್ಗ ಬೇಕಾಗಿದೆ. ಹಾಗಾದರೆ ಇಡೀ ತರಗತಿಗಾಗಿ ಎಷ್ಟು ಅಳತೆಯ ಹಗ್ಗ ಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಎಷ್ಟು ಅಂತ ಕೇಳಿದ್ದಾರೆ. ಇವಾಗ ನೋಡ್ತಾ ಹೋಗೋಣ. ಇಲ್ಲಿ ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗಳು ಎಷ್ಟಿದ್ದಾವೆ? ಒಟ್ಟು ವಿದ್ಯಾರ್ಥಿಗಳು ಎಷ್ಟಿದ್ದಾರೆ? 40 ಅಂತ ಕೊಟ್ಟಿದ್ದಾರೆ ಒಟ್ಟು ವಿದ್ಯಾರ್ಥಿಗಳು. ನಾವು ಗುಂಪು ಮಾಡಬೇಕಾಗಿರ್ತಕ್ಕಂಥದ್ದು ಎಷ್ಟು? 4 ವಿದ್ಯಾರ್ಥಿಗಳು. 4 ವಿದ್ಯಾರ್ಥಿಗಳ ಒಂದು ಗುಂಪು ಮಾಡಬೇಕು. 4 ವಿದ್ಯಾರ್ಥಿಗಳ ಗುಂಪು ಅಂತ ಕರಿತಿದ್ದೀವಿ. ಗುಂಪು, 4 ವಿದ್ಯಾರ್ಥಿಗಳ ಗುಂಪು ಅಂದರೆ 4. ಅದು ಎಷ್ಟು? 4 ವಿದ್ಯಾರ್ಥಿಗಳ ಗುಂಪು ಚಟುವಟಿಕೆಯ ಪ್ರತಿ ಗುಂಪಿಗೆ ಎಷ್ಟು ಬೇಕಾಗುತ್ತೆ? ಪ್ರತಿ ಗುಂಪಿಗೆ ಎಷ್ಟು? 3 ಮೀಟರ್ ಬೇಕಾಗುತ್ತೆ. ಅದಕ್ಕೆ ಏನು ಮಾಡೋಣ, ಫಸ್ಟು ನಾವು ಇಲ್ಲಿ ಗುಂಪಿರೋ 40ರಿಂದ ಫಸ್ಟ್ ಏನು ಮಾಡಬೇಕು, 40ನ್ನು 4ರಿಂದ ಭಾಗಿಸ್ತಾ ಹೋಗೋಣ. ನೋಡಿ, 4 10 40 ಆಗುತ್ತೆ. 10 ಗುಂಪುಗಳಾಗ್ತತೆ. ಏನಾಗುತ್ತೆ? 10 ಗುಂಪುಗಳು. ಈ 10 ಗುಂಪನ್ನ ಏನು ಮಾಡಬೇಕು, ಇವಾಗ ನೋಡಿ ಬಂದಿರತಕ್ಕಂಥದ್ದು ಎಷ್ಟು ಬೇಕಾಗುತ್ತೆ ಹಗ್ಗ ಅಂದರೆ, ಬೇಕಾಗಿರುವ ಹಗ್ಗ ಇವಾಗ ಅಂದರೆ ಬೇಕಾಗಿರುವ ಹಗ್ಗ is equal to 10 into 3 ಇರೋದ್ರಿಂದ ಅಲ್ಲಿಗೆ 30 ಮೀಟರ್ ಆಗುತ್ತೆ. ಎಷ್ಟಾಗುತ್ತೆ? 30 ಮೀಟರ್ ಹಗ್ಗ ಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು question ನೋಡ್ತಾ ಹೋಗೋಣ. ನೋಡು, ಒಂದು ರೈಲು ಗಾಡಿ ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಚಲಿಸುತ್ತದೆ. ಒಂದು ದಿನದಲ್ಲಿ ಚಲಿಸುವ ದೂರವನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಿರಿ ಅಂತ ಹೇಳಿದ್ದಾರೆ. ಅಂದರೆ ಒಂದು ಗಂಟೆಗೆ ಎಷ್ಟು ಹೋಗ್ತಾ ಇದೆ ಅದು? ಒಂದು ಗಂಟೆಗೆ 225 ಕಿಲೋಮೀಟರ್, ಹೌದಾ, ಕಿಲೋಮೀಟರ್ ಹೋಗ್ತಾ ಇದೆ. ಹಾಗಾದರೆ ಒಂದು ದಿನಕ್ಕೆ ಅಂತ, ಒಂದು ದಿನ ಅಂದರೆ ಎಷ್ಟಲ್ಲಿಗೆ ನಮಗೆ 24 ಗಂಟೆ ಇದೆ. 24 ಗಂಟೆ ಇರೋದ್ರಿಂದ ನಾವೇನು ಮಾಡಬೇಕು, 225 ಇಂಟು 24ರಿಂದ ಗುಣಿಸ್ಬೇಕು. ಗುಣಿಸಿದಾಗ ನಮಗೆ ಕರೆಕ್ಟ್ ಬರ್ತದೆ. ನೋಡ್ತಾ ಹೋಗೋಣ. 4ರಿಂದ 4 5 20ಕ್ಕೆ 0 ದಶಕ 2, 4 2 8, 8 2 10ಕ್ಕೆ 0 ದಶಕ 1, 4 2 8 1 9 ಆಗುತ್ತೆ. 2ರಿಂದ 2 5 10ಕ್ಕೆ 0 ದಶಕ 1, 2 2 4 1 5, ಎರಡು ಎರಡಲೇ ನಾಲ್ಕು, ನೋಡಿ 0 0 4 4 ಆಯಿತು. ಅಲ್ಲ 4, ಇದು 5 ಆಗಬೇಕು, ಇದು 5 5 4 5, ಯಾಕೆ ಒಂದು ದಸ್ಗ ಇರುತ್ತಲ್ವ ಅದಕ್ಕೆ. ಇವಾಗ ಇದನ್ನು ಅಂದಾಜು ಬೆಲೆ ಬರೀತಾ ಹೋಗಬೇಕು. ಇದರ ಅಂದಾಜು ಬೆಲೆ, ಅಂದಾಜಿಸಿದಾಗ ಅಂತ ಹೇಳಿದ್ದಾರೆ. ಅಂದಾಜು ಎಷ್ಟಾಗ್ಬೋದು ಅಂದರೆ ಅಂದಾಜು 5000 ಆಗ್ತದೆ. ಯಾಕೆ 5000, ಇಲ್ಲಿ 5400 ಇದೆ, ಅದಕ್ಕೆ ಅಂದಾಜು ಏನಾಗುತ್ತೆ 5000 ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡ್ತಾ ಹೋಗಿ, ಸಬ್ಸ್ಕ್ರೈಬ್ ಆಗಿ. Thank you.